ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಏಪ್ರಿಲ್ 16 ಬಹಳ ವಿಶೇಷವಾಗಿರುವಂತಹ ಸಂಕಷ್ಟಹರ ಚತುರ್ಥಿ. ಪ್ರತಿ ತಿಂಗಳ ಚತುರ್ಥಿ ತಿಥಿಯಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನ ಗಣಪತಿಯನ್ನು ಪೂಜಿಸುವುದರಿಂದ ಓರ್ವ ವ್ಯಕ್ತಿಯು ಜೀವನದಲ್ಲಿ ಸಕಲ ಇಷ್ಟಾರ್ಥಗಳನ್ನು ಪ್ರಾಪ್ತಿ ಮಾಡಿಕೊಂಡು ಸಕಲ ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳುತ್ತಾನೆ ಎಂಬ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಸಂಕಷ್ಟ ಚತುರ್ಥಿ ದಿನದಂದು ಹೆಚ್ಚಿನ ಜನರು ಗಣಪತಿ ಆರಾಧನೆಯನ್ನು ಮಾಡುತ್ತಾರೆ. ಈ ಬಾರಿಯ ಸಂಕಷ್ಟ ಚತುರ್ಥಿಯನ್ನು ಆಚರಿಸುವುದರಿಂದ ಈ ಒಂದು ವಿಶೇಷವಾದ ಕೆಲವೊಂದಿಷ್ಟು ಪ್ರಾಪ್ತಿಯನ್ನು ಪಡೆದುಕೊಳ್ಳಬಹುದು ಎಂದು ಹೇಳಬಹುದು. ಈ ಒಂದು ದಿನದಂದು ಗಣಪತಿಯನ್ನ ಆರಾಧನೆ ಮಾಡುವುದರ ಜೊತೆಗೆ ಉಪವಾಸ ಮಾಡುವುದರಿಂದ, ಶ್ರೀಕೃಷ್ಣ ಮತ್ತು ಗೋವುಗಳನ್ನು ಪೂಜಿಸುವುದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತದೆ, ಸಂತಾನ ಮತ್ತು ಆರ್ಥಿಕ ಸುಖ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಭಕ್ತರು ಮಹಾಗಣಪತಿಯನ್ನ ಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೆ. ಈ ಒಂದು ಸಂಕಷ್ಟಹರ ಚತುರ್ಥಿ ನಾಳೆ ಏಪ್ರಿಲ್ ಬುಧವಾರ 16ನೇ ತಾರೀಕು ಬಂದಿರುವುದರಿಂದ ವಿಶೇಷವಾದ ದಿನ ಎಂದು ಹೇಳಲಾಗುತ್ತದೆ. ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸುವ ಮೂಲಕ ಜೀವನದ ಎಲ್ಲ ಸಮಸ್ಯೆಗಳನ್ನು ಕೊನೆಗೊಳ್ಳುತ್ತದೆ ಎಂದು ನಂಬಲಾಗುತ್ತದೆ. ಈ ಒಂದು ಸಂಕಷ್ಟಹರ ಚತುರ್ಥಿ ಸಮಯ ಬಂದು ಸಂಜೆ 16ನೇ ತಾರೀಕು ರಾತ್ರಿ 3:17ಕ್ಕೆ ಪ್ರಾರಂಭವಾಗಿ 17ನೇ ತಾರೀಕು 1:23 ಮುಕ್ತಾಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ಚಂದ್ರನನ್ನ ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಪೂಜಿಸುವುದರಿಂದ ನಿಮ್ಮ ಸಕಲ ಸಂಕಷ್ಟಗಳು ದೂರವಾಗುತ್ತದೆ. ವಿಶೇಷವಾಗಿ ಗಣೇಶನಿಗೆ ಇಷ್ಟವಾದಂತಹ ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ಮಾಡಿ ತುಪ್ಪದ ಬತ್ತಿಗಳಿಂದ ದೀಪವನ್ನು ಹಚ್ಚಿ ಭಕ್ತಿಯಿಂದ ನೀವು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ವ್ರತವು ಸೂರ್ಯೋದಯದ ಸಮಯದಿಂದ ಪ್ರಾರಂಭವಾಗುತ್ತದೆ ಮತ್ತು ಸಂಜೆ ಚಂದ್ರನನ್ನು ನೋಡಿದ ನಂತರ ಮುಕ್ತಾಯವಾಗುತ್ತದೆ. ಗಣೇಶನಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಈ ಒಂದು ಸಂಕಷ್ಟಹರ ಉಪವಾಸ ವ್ರತವನ್ನು ಮುರಿಯಲಾಗುತ್ತದೆ. ಕೆಲವರು ಹಣ್ಣುಗಳನ್ನು ಅಥವಾ ಸಾಬುದಾನ ಕಿಚಡಿಯನ್ನು ತಿನ್ನುವ ಮೂಲಕ ಭಾಗಶಃ ಉಪವಾಸವನ್ನು ಸಹ ಆಚರಿಸುತ್ತಾರೆ. ಈ ಒಂದು ಸಂಕಷ್ಟ ಚತುರ್ಥಿಯ ದಿನದಂದು ಭಕ್ತರು ಸೂರ್ಯೋದಯಕ್ಕೆ ಎದ್ದು ಬೇಗನೆ ಸ್ನಾನವನ್ನು ಮಾಡುತ್ತಾರೆ. ಇದರ ನಂತರ ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲಾಗುತ್ತದೆ. ಸಂಜೆ ಚಂದ್ರನನ್ನು ನೋಡಿದ ನಂತರ ಪೂಜೆಯನ್ನು ಮುಕ್ತಾಯ ಮಾಡಲಾಗುತ್ತದೆ. ಭಕ್ತರು ಚಂದ್ರ ಅಥವಾ ಚಂದ್ರದೇವರನ್ನ ಸಹ ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತದೆ. ಗಣೇಶನಿಗೆ ಉತ್ತಮವಾದ ಒಂದು ಹೂಗಳಿಂದ, ದರ್ಬೆಯಿಂದ ಹಾಗೂ ಹುಲ್ಲುಗಳಿಂದ ಅಲಂಕಾರವನ್ನು ಮಾಡಬೇಕು. ಮೋದಕವನ್ನು ಮಾಡಿ ನೈವೇದ್ಯ ಮಾಡಲಾಗುತ್ತದೆ. 21 ಗರಿಕೆ ಹುಲ್ಲುಗಳನ್ನು ನೈವೇದ್ಯವಾಗಿ ಇಟ್ಟು ದೇವರಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಬಹುದು. ಇದರಿಂದ ನಿಮ್ಮ ಇಷ್ಟಾರ್ಥಗಳು ಬೇಗ ಈಡೇರುತ್ತದೆ ಎಂದು ಹೇಳಬಹುದು. ಕಡಲೆಕಾಳಿನ ಹಾರ ಹಾಗೂ ಭಕ್ತರಿಗೆ ಕಡಲೆಕಾಳಿನ ಪ್ರಸಾದವನ್ನು ಹಂಚುವುದರಿಂದ ಕೂಡ ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಈಡೇರುತ್ತದೆ. ಮಂಗಳಕರವಾದ ದಿನವೆಂದು ಪರಿಗಣಿಸಲಾಗುವಂತಹ ಈ ಒಂದು ದಿನವನ್ನು ಗಣೇಶನಿಗೆ ಸಮರ್ಪಿತ ಮಾಡಲಾಗಿದೆ. ಅದೇ ರೀತಿ ಶುಭದಾಯಕವಾದ ದಿನದಂದು ಸಂಕಷ್ಟಹರ ಚತುರ್ಥಿಯ ಮಹತ್ವದ ಕತೆಗಳನ್ನು ಕೇಳುವುದು, ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸುವುದು ಅತ್ಯಂತ ಶುಭ ಎಂದು ಹೇಳಬಹುದು. ಇಷ್ಟೆಲ್ಲ ಅದೃಷ್ಟ ಲಾಭವನ್ನು ಪಡೆದುಕೊಳ್ಳುವಂತಹ ಈ ಒಂದು ದಿನವನ್ನು ನೀವೆಲ್ಲರೂ ಆಚರಿಸುವ ಮೂಲಕ ನಿಮ್ಮ ಕಷ್ಟಗಳಿಂದ ಹೊರಬರಬಹುದು ಎಂದು ಹೇಳುತ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.